ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರು ಆದ ದೇವರ ಪ್ರಿಯ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಘನವಾದ ಉತ್ತಮವಾದ ವಾಕ್ಯವನ್ನು ನಮಗೆ ಮಾತನಾಡಿದ, ಆಕಾಶ ಭೂಮಿಗಳನ್ನು ನಿರ್ಮಿಸಿದ ದೇವರು, ದೇವರ ವಾಕ್ಯವಾದ ಸೈತಾನನ ತಲೆಯನ್ನು, ಅಂದರೆ ಇಹಲೋಕದ ದುಷ್ಟಶಕ್ತಿಯ ತಲೆಯನ್ನು ಶಿಲುಬೆಯಲ್ಲಿ ಎರಡು ಸಾವಿರ ವರ್ಷಗಳ ಕೆಳಗೆ ಜಜ್ಜಿ ಹಾಕಿದ, ಆ ಮರಣದ ಭಯದಿಂದ ದಾಸತ್ವದಲ್ಲಿ ಮಾನವ ಕುಲವನ್ನು ಗುಲಾಮಗಿರಿಯಲ್ಲಿ ಇಟ್ಟುಕೊಂಡಿರುವ ಸೈತಾನಿನಿಂದ ಬಿಡಿಸಿದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಬನ್ನಿರಿ, ಉತ್ತಮವಾದ, ಆ ಶ್ರೇಷ್ಠವಾದ, ಪರಿಶುದ್ಧವಾದ, ಘನವಾದ ನಾಮವುಳ್ಳ ಯೇಸುವಿನ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವಂಥ ಅಂಶ ಪ್ರಿಯರೇ, ಕಳೆದ ವಾಕ್ಯ ಭಾಗದಲ್ಲಿ ಕೇಳಿಕೊಂಡೆವು, ದೃಢವಾದ ನಂಬಿಕೆ, Strong Faith. ಅದೇ ಆ ವಿಷಯ ಬಗ್ಗೆ ಎರಡನೇ ಭಾಗ ಧ್ಯಾನಿಸೋಣ ಪ್ರಿಯರೇ, ದೃಢವಾದ ನಂಬಿಕೆ ಅಂಶ ಪ್ರಿಯರೇ. ಇದಕ್ಕೆ ಮೊದಲು ನಾವು ದೇವರ, ಯೇಸುವಿನ ಪರಿಶುದ್ಧಾತ್ಮನ, ದೇವರ ಶಕ್ತಿಯ ಜ್ಞಾನದ ಸಹಾಯ ಕೇಳಿಕೊಳ್ಳೋಣ ಪ್ರಿಯರೇ. ವಾಕ್ಯವನ್ನು ಕೇಳಿ ಅರ್ಥ ಮಾಡಿಕೊಳ್ಳುವಂತೆ, ಆ ಫಲವತ್ತಾದ ಹೊಲದಲ್ಲಿ ಬಿದ್ದ ಬೀಜದಂತೆ ಆ ನೂರರಷ್ಟು, ಅರವತ್ತರಷ್ಟು, ಮೂವತ್ತರಷ್ಟು ಫಲ ಕೊಡುವಂತೆ ನಮ್ಮ ಹೃದಯ, ಜೀವಿತ, ಆತ್ಮ ಆ ದೇವಕುಮಾರ ಯೇಸು ಈ ವಾಕ್ಯ ಭಾಗದ ಮೂಲಕ, ಪ್ರಾರ್ಥನೆ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥನೆ ಪ್ರಿಯರೇ, ನನ್ನೊಂದಿಗೆ ಏಕ ಮನಸ್ಸುಳ್ಳವರಾಗಿ ಪ್ರಾರ್ಥಿಸಿರಿ. ಇಹಲೋಕದಲ್ಲಿ ಯಾರಾದರೂ ಒಂದೇ ಮನಸ್ಸುಳ್ಳವರಾಗಿ ಆ ಪರಲೋಕ ತಂದೆಯಲ್ಲಿ ಬೇಡಿಕೊಂಡರೆ ಅದು ಅವರಿಗೆ ಕೈಗೂಡುವುದು. ಶುದ್ಧ ಹೃದಯದೊಂದಿಗೆ ಪೂರ್ಣ ಸಂದೇಹ ಪಡೆದೇ ವಿಶ್ವಾಸ ಮಾಡಿದರೆ. ಹೌದು ಪ್ರಿಯರೇ, ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ದೇವ, ಉನ್ನತವಾದ, ಪರಿಶುದ್ಧವಾದ, ಘನವಾದ ಮಹಿಮೆಯುಳ್ಳ ದೇವರು ನೀವು. ನೀವೇ ಸೃಷ್ಟಿಕರ್ತರು, ರಕ್ಷಕನು, ಪೋಷಕನಾಗಿದ್ದೀರಿ ತಂದೆ. ತಾಯಿ ಗರ್ಭದಿಂದಲೂ ನಮ್ಮನ್ನು ಸೃಷ್ಟಿಸಿ, ರೂಪಿಸಿ, ಆಯುಷ್ಯ, ಆರೋಗ್ಯ, ಮಾನಗಳನ್ನು ದಯಪಾಲಿಸುವ ದೇವರಾಗಿದ್ದೀರಿ ದೇವ. ನಾವಿಂದು ಉಳಿದಿರುವುದು ನಿಮ್ಮ ಕರುಣೆಯಿಂದ. ನಿಮ್ಮ ಕೃಪೆಯ ವರಗಳಿಗೆ ಕೊನೆಯಿಲ್ಲ. ನೀವು ಒಳ್ಳೆಯವರು, ನಿಮ್ಮ ಪ್ರೀತಿ ಶಾಶ್ವತ, ನಿಮ್ಮ ಜ್ಞಾನ ಸರ್ವಶ್ರೇಷ್ಠ. ಅದು ತಂದೆ, ನಿಮ್ಮ ರೂಪದಲ್ಲಿ ನಮ್ಮೆಲ್ಲರನ್ನು ನಿರ್ಮಿಸಿದ್ದೀರಿ. ನಾವು ಹೋಗಬೇಕಾದ ಮಾರ್ಗವನ್ನು ನೀವು ತಿಳಿಸುವ ದೇವರಾಗಿದ್ದೀರಿ. ನಮಗೆ ಆಲೋಚನೆಯನ್ನು ಕೊಟ್ಟು ಕಟಾಕ್ಷಿಸಿ ಉಪದೇಶ ಮಾಡಿ ನಡೆಸುವ ದೇವರಾಗಿದ್ದೀರಿ ದೇವ. ದೃಢವಾದ ನಂಬಿಕೆ ಎನ್ನುವ ಅಂಶವನ್ನು ನಿಮ್ಮ ಮಕ್ಕಳಾದ ನಾವು, ನಿಮ್ಮ ಪವಿತ್ರ ಪ್ರಜೆಯಾದ ನಾವು ನಿಮ್ಮ ಈ ವಾಕ್ಯ ಭಾಗವನ್ನು ಧ್ಯಾನಿಸುವಾಗ ಆ ದೃಢವಾದ ನಂಬಿಕೆಯನ್ನು ಈ ನಿಮ್ಮ ವಾಕ್ಯಗಳ ಮೂಲಕ ನಾವು ಪಡೆಯುವಂತೆ ನಿನ್ನ ಪರಿಶುದ್ಧಾತ್ಮನ ಪರಲೋಕದ ಶಕ್ತಿ ಕೇಳುವ ಹೇಳುವ ನಮ್ಮೆಲ್ಲರಿಗೆ ಅನುಗ್ರಹಿಸಿರಿ ತಂದೆ. ದೃಢವಾದ ನಂಬಿಕೆಯುಳ್ಳವರಾಗಿ ನಾವು ನಿಮಗೆ ಶರಣಾಗತರಾಗಿ ಜೀವಿಸುವಂತೆ, ಮತ್ತು ವಿಶ್ವಾಸದಲ್ಲಿ ದೃಢವಾಗಿ ನಿಲ್ಲುವಂತೆ, ಸೈತಾನನನ್ನು, ದುಷ್ಟಶಕ್ತಿಯನ್ನು, ದುಷ್ಟ ಸ್ವಭಾವವನ್ನು, ದುಷ್ಟಜ್ಞಾನವನ್ನು ನಾವು ಎದುರಿಸಿ ನಿಲ್ಲಿ ನಿಲ್ಲಿ ಓಡಿಸುವಂತೆ ಅನುಗ್ರಹಿಸಿರಿ. ಅಂತ ಘನವಾದ ಕಾರ್ಯ ಈ ವಾಕ್ಯ ಕೇಳಲು ಬಂದಿರುವ ನಿಮ್ಮ ಮಕ್ಕಳೆಲ್ಲರ ಮೂಲಕ ನಡೆಸಿಕೊಡಬೇಕೆಂದು ರಾಜಾದಿರಾಜನಾದ ಬೇಗನೆ ಆಕಾಶದ ಮಧ್ಯದಲ್ಲಿ ತನ್ನ ಪ್ರಿಯ ಪ್ರಜೆಯನ್ನು ಪರಲೋಕಕ್ಕೆ ಸುಂದರ ನಗರಕ್ಕೆ ಕರ್ಕೊಂಡು ಹೋಗಲು ಬರುತ್ತಿರುವ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಸರ್ವಶಕ್ತ ಜೀವವುಳ್ಳ ತಂದೆಯಾದ ದೇವರೇ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರೇರೆ, ನಮ್ಮ ದೇವರು ತಂದೆ, ಕುಮಾರ, ಪರಿಶುದ್ಧಾತ್ಮನಾಗಿದ್ದಾನೆ ಪ್ರೇರೆ. ಏಕತ್ವದಲ್ಲಿ ಆ ತ್ರಿತ್ವ, ಒಬ್ಬರೇ ಮೂರು ಸ್ವಭಾವಗಳನ್ನು, ಮೂರು ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ ಪ್ರೇರೆ. ನಮ್ಮ ದೇಹದಲ್ಲಿ ಆ ದೇಹ, ಆತ್ಮ, ಮನಸ್ಸು ಹೇಗೆ ಐಕ್ಯವಾಗಿದೆಯೋ ಹಾಗೆಯೇ ದೇವರು ಕಾರ್ಯದಲ್ಲಿ, ಸ್ವಭಾವದಲ್ಲಿ ಮೂರು ಆಗಿದ್ದಾರೆ ಪ್ರೇರೆ. ಹೌದು, ನಮ್ಮ ದೇವರು ಸೃಷ್ಟಿಕರ್ತನಾಗಿದ್ದಾನೆ. ಆ ಸೃಷ್ಟಿಕರ್ತನನ್ನು ಅರಿಯುವುದೇ ಸಂಪೂರ್ಣ ಸತ್ಯ ಪ್ರೇರೆ. ನೀವು ಸತ್ಯವನ್ನು ಅರಿತುಕೊಂಡರೆ ಸ್ವತಂತ್ರರಾಗುತ್ತೀರಿ ಎಂದು ಯೇಸು ಹೇಳಿದ್ದಾನೆ ಪ್ರೇರೆ. ಈ ವಾಕ್ಯ ಭಾಗದ ಮೂಲಕ ನಾವೆಲ್ಲರೂ ಸತ್ಯವನ್ನು ಅರಿತುಕೊಳ್ಳೋಣ ಪ್ರೇರೆ. ಸತ್ಯ ಅಂದರೆ ದೇವರು ಮನುಷ್ಯನಾಗಿ ಮನುಷ್ಯ ಮಕ್ಕಳ ಮಧ್ಯೆ ನರಾವತಾರ ಅಂದರೆ ಶರೀರಾಕಾರದಲ್ಲಿ ವಾಸ ಮಾಡಿದ್ದು ಅಂತ ಅದ್ಭುತ ಸ್ವರೂಪನನ್ನು, ಆಲೋಚನಾಕರ್ತನನ್ನು, ಪರಾಕ್ರಮಿ ದೇವರನ್ನು, ನಿತ್ಯನಾದ ತಂದೆಯನ್ನು, ಸಮಾಧಾನ ಪ್ರಭುವನ್ನು ಆ ಪರಿಶುದ್ಧ ಗ್ರಂಥದ ಮೂಲಕ ನಾವು ಅರಿತುಕೊಳ್ಳುತ್ತೇವೆ ಪ್ರೇರೆ. ನಾ ಈ ವಾಕ್ಯದಲ್ಲಿ ಹೇಳುವುದಾದರೆ ಕೆಲವು ವಾಕ್ಯಗಳನ್ನು ಹೇಳಬಹುದು ಅಷ್ಟೇ ನಾನು. ಆದರೆ ನೀವೇ BIBLE ಅಂದರೆ ಸತ್ಯವೇದ ಅಂದರೆ ನಾವು ಋಗ್ವೇದ, ಯಜುರ್ವೇದ, ಸಾಮವೇದ, ಅರ್ಥವರ್ಣವೇದ ಎಂದು ನಾವು ಹಿಂದೂ ವಿಭಾಗದಲ್ಲಿ ನೋಡುತ್ತಿರ್ತೇವೆ, ಹಿಂದೂ ಜನಗಳಲ್ಲಿ, ಅನ್ಯ ಜನಾಂಗಗಳಲ್ಲಿ. ಅವೆಲ್ಲ ವೇದ ಅಂದರೆ ನಡೆದ ಕಾರ್ಯಗಳು ಪ್ರೇರೆ. ಆದರೆ ಇದು ಸತ್ಯವೇದ ಅಂದರೆ ಸತ್ಯ ಅಂದರೆ ದೇವರಾಗಿದ್ದಾನೆ ಪ್ರೇರೆ. ಹೌದು, ಈ ನಾವೆಲ್ಲರೂ ಆಯುಷ್ಯ ಮುಗಿದು ನಾವು ಹೋಗಿಬಿಡುತ್ತೇವೆ ಪ್ರೇರೆ. ಆದರೆ ದೇವರು ಸದಾಕಾಲ ಇರುತ್ತಾನೆ. ದೇವರಿಂದ ನಾವು ಬಂದಿದ್ದೇವೆ, ದೇವರ ಬಳಿಗೆ ಹೋಗಬೇಕಾಗಿದೆ. ಹೌದು ಪ್ರೇರೆ, ಆ ದಾರಿಯನ್ನೇ ದೇವರ ವಾಕ್ಯ BIBLE ತಿಳಿಸಿಕೊಡುತ್ತದೆ ನಮಗೆ. ನಾವು ನಾವು ಸ್ವಂತ ಸೊತ್ತಲ್ಲ ಪ್ರೇರೆ, ದೇವರ ಆಸ್ತಿ. ಯೇಸು ಕ್ರಿಸ್ತನು ತನ್ನ ರಕ್ತ ಸುರಿಸಿ ಶಿಲುಬೆಯಲ್ಲಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಹೌದು, ಆದ್ದರಿಂದ ನಮ್ಮ ದೇಹದಲ್ಲಿ ದೇವರನ್ನು, ದೇವರ ಬೆಳಕನ್ನು ಪ್ರಕಾಶಪಡಿಸಬೇಕು. ಹೌದು ಪ್ರೇರೆ, ಅಂಥ ಕೃಪೆ ಈ ವಾಕ್ಯ ಭಾಗದ ಮೂಲಕ ದೇವರು ನಮ್ಮೆಲ್ಲರಿಗೆ ದಯಪಾಲಿಸಲಿ. ಬನ್ನಿ ಪ್ರೇರೆ, ಒಂದು ಹಾಡನ್ನು, ಆತ್ಮಿಕ ಹಾಡನ್ನು ಹಾಡಿಕೊಂಡು ಸಿದ್ಧರಾಗೋಣ. ಹಾಡು ನನ್ನ ಸ್ತುತಿ ಪಾತ್ರನೇ. ಈ ಹಾಡಿನಲ್ಲಿ ಏಕ ಭಾಗವಹಿಸಿದ ಪ್ರೇರೆ ಪ್ರೇರೆ ಹೃದಯದಿಂದ, ಆತ್ಮದಿಂದ, ಜ್ಞಾನದಿಂದ ಮಾಡಿದ ಸ್ತುತಿ ಇಂಪಾಗಿರುತ್ತದೆ. ಹೌದು, ಅಜ್ಞಾನಿಗಳ ಕೂಟಕ್ಕಿಂತ, ಅಜ್ಞಾನಿಗಳ ಸಾವಿರ ಮಾತುಗಳಿಗಿಂತ ಜ್ಞಾನಿಯ ಒಂದು ಮಾತು ಹಾಂ ಬಂಗಾರದ ತಟ್ಟೆಯಲ್ಲಿರುವ ಚಿನ್ನದ ಹಣ್ಣಿನ ಉಪಾಧಿಯಲ್ಲಿ. ಹೌದು ಪ್ರೇರೆ, ಬಂಗ್ ಅಂದರೆ ಬೆಳ್ಳಿಯ ಪಾತ್ರೆಯಲ್ಲಿರುವ ಚಿನ್ನದ ಹಣ್ಣು. ಹೌದು, ಅಂತ ಜ್ಞಾನದ ಹೃದಯ, ಶುದ್ಧ ಹೃದಯ. ಈ ಹಾಡಿನ ಮೂಲಕ ಪ್ರಭು ದೇವರು ನಮ್ಮೆಲ್ಲರಿಗೂ ದಯಪಾಲಿಸಲಿ. ಆಮೇನ್. ನನ್ನ ಸ್ತುತಿ ಪಾತ್ರನೇ ನನ್ನೇಸುವೆ, ನನ್ನ ಆರಾಧನೆಗೆ ನೀನೇ ಯೋಗ್ಯನಯ್ಯ, ನನ್ನ ಆರಾಧನೆಗೆ ನೀನೇ ಯೋಗ್ಯನಯ್ಯ ಯೇಸುವೆ, ನನ್ನ ಸ್ತುತಿ ಪಾತ್ರನೇ ನನ್ನೇಸಪ್ಪ. ನಿನ್ನ ವಾಕ್ಯವೇ ನನ್ನ ಪರವಶವು, ನಿನ್ನ ವಾಕ್ಯವೇ ನನ್ನ ಆತ್ಮಕ್ಕೆ ಆಹಾರವು, ನಿನ್ನ ವಾಕ್ಯವೇ ನನ್ನ ಪರವಶವು ಯೇಸು, ನಿನ್ನ ವಾಕ್ಯವೇ ನನ್ನ ಆತ್ಮಕ್ಕೆ ಆಹಾರವು, ನಿನ್ನ ವಾಕ್ಯವೇ ನನ್ನ ಪಾದಗಳಿಗೆ ದೀಪವು, ನಿನ್ನ ವಾಕ್ಯವೇ ನನ್ನ ಪಾದಗಳಿಗೆ ದೀಪವು, ನಿನ್ನ ವಾಕ್ಯವೇ ನನ್ನ ಪಾದಗಳಿಗೆ ದೀಪವು. ನನ್ನ ಸ್ತುತಿ ಪಾತ್ರನೇ ನನ್ನೇಸುವೆ, ನನ್ನ ಆರಾಧನೆಗೆ ನೀನೇ ಯೋಗ್ಯನಯ್ಯ, ನನ್ನ ಆರಾಧನೆಗೆ ನೀನೇ ಪಾತ್ರನಯ್ಯ, ನನ್ನ ಸ್ತುತಿ ಪಾತ್ರನೇ ನನ್ನೇಸುವೆ. ನಿನ್ನ ಕೃಪೆಯೇ ನನ್ನ ಆಶ್ರಯವು, ನಿನ್ನ ಕೃಪೆಯೇ ನನ್ನ ಆತ್ಮಕ್ಕೆ ಅಭಿಷೇಕವು, ನಿನ್ನ ಕೃಪೆಯೇ ನನ್ನ ಆಶ್ರಯವು ಯೇಸುವೆ, ನಿನ್ನ ಕೃಪೆಯೇ ನನ್ನ ಆತ್ಮಕ್ಕೆ ಅಭಿಷೇಕವು, ನಿನ್ನ ಕೃಪೆಯೇ ನನ್ನ ಜೀವನ ಆಧಾರವು, ನಿನ್ನ ಕೃಪೆಯೇ ನನ್ನ ಜೀವನ ಆಧಾರವು, ನಿನ್ನ ಕೃಪೆಯೇ ನನ್ನ ಜೀವನ ಆಧಾರವು, ನನ್ನ ಸ್ತುತಿ ಪಾತ್ರನೇ ನನ್ನೇಸಪ್ಪ. ನನ್ನ ಆರಾಧನೆಗೆ ನೀನೇ ಯೋಗ್ಯನಯ್ಯ, ನನ್ನ ಆರಾಧನೆಗೆ ನೀನೇ ಪಾತ್ರನಯ್ಯ, ನನ್ನ ಸ್ತುತಿ ಪಾತ್ರನೇ ನನ್ನೇಸಪ್ಪ. ನಿನ್ನ ಸೌಂದರ್ಯವು ಯೆರೂಸಲೇಮು, ನಿನ್ನ ಪರಿಪೂರ್ಣತೆ ಸಿಯೋನು ಶಿಖರವು ಕ್ರಿಸ್ತೇಸುವೆ. ನಿನ್ನ ಸೌಂದರ್ಯವು ಯೆರೂಸಲೇಮು, ನಿನ್ನ ಪರಿಪೂರ್ಣತೆ ಸಿಯೋನು ಶಿಖರವು, ನಿನ್ನ ಪರಿಪೂರ್ಣತೆ ನನ್ನ ಜೀವಿತ ಗಮ್ಯವು, ನಿನ್ನ ಪರಿಪೂರ್ಣತೆ ನನ್ನ ಜೀವಿತ ಗಮ್ಯವು, ನಿನ್ನ ಪರಿಪೂರ್ಣತೆ ನನ್ನ ಜೀವಿತ ಗಮ್ಯವು. ನಮ್ಮ ಸ್ತುತಿ ಪಾತ್ರನೇ ನನ್ನೇಸುವೆ, ನಮ್ಮ ಆರಾಧನೆಗೆ ನೀನೇ ಯೋಗ್ಯನಯ್ಯ, ನಮ್ಮ ಆರಾಧನೆಗೆ ನೀನೇ ಯೋಗ್ಯನಯ್ಯ, ನಮ್ಮ ಸ್ತುತಿ ಪಾತ್ರನೇ ನನ್ನ ಕ್ರಿಸ್ತೇಸು. Hallelujah. Thank you Father, thank you Jesus, thank you Holy Ghost. ಹೌದು ಪ್ರೇರೆ, ನಮ್ಮ ಸ್ತುತಿ ಪಾತ್ರನು ನಮ್ಮ ಯೇಸು ಆಗಿದ್ದಾನೆ ಪ್ರೇರೆ. ನಮ್ಮ ಆರಾಧನೆಗೆ ಯೇಸು ಮಾತ್ರ ಪಾತ್ರನು. ಯಾಕೆಂದರೆ ಮಕ್ಕಳು ಮಾಂಸಧಾರಿಯಾಗಿರುವುದರಿಂದ ನಮ್ಮನ್ನು ಸೃಷ್ಟಿಸಿದ ತಂದೆ ಕೂಡ ರಕ್ತ ಮಾಂಸದಲ್ಲಿ ಕಾಣಿಸಿಕೊಂಡನು. ಮಕ್ಕಳು ಮರಣ ಭಯದ ನಿಮಿತ್ತ ಜೀವಮಾನದುದ್ದಕ್ಕೂ ಆ ಪಿಶಾಚಿಯಾದ ಸೈತಾನ, ಇಹಲೋಕದ ಶಕ್ತಿ, ಮರಣಾಧಿಕಾರಿಯನ್ನು ತನ್ನ ಮರಣದಿಂದಲೇ ಸೋಲಿಸಿ ಆ ಮರಣಕ್ಕೆ ಶಿಕ್ಷೆ ವಿಧಿಸಿದನು ಪ್ರೇಯರ್. ಶಿಲ್ಬೆಯಲ್ಲಿ ಮಾಂಸದಲ್ಲಿ ಇದ್ದ ನಮ್ಮನ್ನು ಬಿಡುಗಡೆ ಮಾಡಿದನು ತನ್ನ ಮಹಿಮಾ ಶರೀರದಿಂದ. ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ ಎಂದು ನಿತ್ಯ ಆಹಾರ ಪಾನವಾಗಿ ನಮಗೆ ತಿನ್ನುವುದಕ್ಕೆ ಕುಡಿಯುವುದಕ್ಕೆ ಕೊಟ್ಟಿದ್ದಾನೆ ಪ್ರೇರೆ. ಆ ಆತನ ಆಹಾರ ಮಾಂಸ ಆಹಾರ ನಿಜವಾದ ಆಹಾರ ಪ್ರೇರೆ, ಆತನ ರಕ್ತ ನಿಜವಾದ ಪಾನ. ನನ್ನ ಮಾಂಸ ತಿಂದು ನನ್ನ ರಕ್ತ ಕುಡಿಯುವನಲ್ಲಿ ನಾನು ಇರುತ್ತೇನೆ, ಅವನು ನನ್ನಲ್ಲಿರುತ್ತಾನೆ, ನಿತ್ಯ ಜೀವ ಅವನಲ್ಲಿರುತ್ತದೆ. ನನ್ನ ಮಾಂಸ ತಿಂದು ರಕ್ತ ಕುಡಿಯದವನಲ್ಲಿ ಆ ಜೀವ ಇರುವುದಿಲ್ಲ. ದೇವರ ಜೀವ, ಮಹಿಮೆಯ ಶರೀರ. ಹೌದು ಪ್ರೇರೆ, ವಿಶ್ವಾಸದ ಮೂಲಕ ಯೇಸುವಿನ ಶರೀರವಾಗುತ್ತದೆ ಪ್ರೇರೆ. ನಾವು ರೊಟ್ಟಿಯೆಂದು ಭುಜಿಸುವಾಗ ಯೇಸು ನಾಳೆ ಸಾಯುತ್ತೇನೆ ಎಂದಾಗ ಎಲ್ಲ ಮಾನವರ ಪಾಪ ಪರಿಹಾರಕ್ಕಾಗಿ, ಹೌದು ಪ್ರೇರೆ, ನನ್ನ ದೇಹ ತೆಗೆದುಕೊಂಡು ತಿನ್ನಿರೆಂದು ರೊಟ್ಟಿ ಮುರಿದು ಶಿಷ್ಯರಿಗೆ ಕೊಡುತ್ತಾನೆ ಪ್ರೇರೆ. ನನ್ನ ರಕ್ತ ಇದನ್ನು ಪಾನ ಮಾಡಿರಿ, ಲೋಕದ ಸಮಸ್ತ ಮಾನವರ ಪರಿ ಪಾಪ ಪರಿಹಾರಕ್ಕಾಗಿ ಸುರಿಸಲಾಗುವ ಹೊಸ ಒಡಂಬಡಿಕೆಯ ರಕ್ತ, ನನ್ನನ್ನು ಜ್ಞಾಪಿಸಿಕೊಳ್ಳುವುದಕ್ಕಾಗಿ ಪಾನ ಮಾಡಿರಿ. ಹೌದು ಪ್ರೇರೆ, ಯೇಸುವಿನ ರಕ್ತ ನಮಗೆ ಪಾನ, ಯೇಸುವಿನ ದೇಹ ಮಾಂಸ ನಮಗೆ ನಿಜವಾದ ಆಹಾರ. ಹೀಗೆ ವಾಕ್ಯವಾದ ಯೇಸುವೆ ನಮಗೆ ಆಹಾರ ಪಾನವಾಗಿದ್ದಾನೆ ಪ್ರೇರೆ. ಯೇಸುವಿನ ಬಳಿಗೆ ಬರುವವನಿಗೆ ಹಸಿವೆಯಾಗುವುದಿಲ್ಲ ಎಂದಿದ್ದಾನೆ. ಯೇಸುವಿನಲ್ಲಿ ವಿಶ್ವಾಸ ಇಡುವವನಿಗೆ ನೀರಡಿಕೆಯಾಗುವುದಿಲ್ಲ ಎಂದಿದ್ದಾನೆ ಅಂತ ಯೇಸುವಿನ ಬಳಿಗೆ ಬರೋಣ ಪ್ರೇರೆ. ವಾಕ್ಯದ ಪ್ರಕಾರ ನಡೆಯಲು ಪ್ರಾರ್ಥನೆ ಮೂಲಕ, ವಾಕ್ಯವನ್ನು ಆಲಿಸುವುದರ ಮೂಲಕ, ಆಲಿಸಿದ್ದನ್ನು ಪಾಲಿಸುವುದರ ಮೂಲಕ, ದೃಢವಾಗಿ ವಿಶ್ವಾಸಿಸುವುದರ ಮೂಲಕ, ದೇವರಿಗೆ ಶರಣಾಗುವುದರ ಮೂಲಕ, ಸೈತಾನನ್ನು ಎದುರಿಸಿ ನಿಲ್ಲುವುದರ ಮೂಲಕ, ಅವನನ್ನು ಓಡಿಸುವುದರ ಮೂಲಕ ನಾವು ನಾವು ಮಹಿಮಾ ಪ್ರಭುವಿನ ಮಹಿಮೆಯನ್ನು ಹೊಂದಿಕೊಳ್ಳುತ್ತೇವೆ. ಹಸಿವೆ ನೀರಡಿಕೆಗಳಿಂದ ಕೂಡ ಮುಕ್ತ ಮಾಡಲು ಸಾಧ್ಯ ಪ್ರೇರೆ ಪ್ರಭುವಿಗೆ. ದೇವರಿಗೆ ಅಸಾಧ್ಯವಾದ ಯಾವುದಿಲ್ಲ ಎಂದು ಹೇಳಿದ್ದಾನೆ ಯೇಸು. ಹೌದು, ಹೀಗೆ ಯೇಸುವಿನ ವಾಕ್ಯವೇ ನಮಗೆ ಪರವಶವನ್ನುಂಟು ಮಾಡುತ್ತದೆ ಪ್ರೇರೆ. ಯೇಸುವಿನ ವಾಕ್ಯವೇ ನಮ್ಮ ಆತ್ಮಕ್ಕೆ ಆಹಾರ, ಆತನ ದೇಹ. ಆತನ ವಾಕ್ಯವೇ ನಮ್ಮ ಪಾದಗಳಿಗೆ ದೀಪ. ಆತನ ಮಾತುಗಳು ನಾವು ಓದಿ ಪಾಲಿಸಿದರೆ ನಮ್ಮ ಜೀವಿತದ ಮಾರ್ಗಕ್ಕೆ ಬೆಳಕಾಗಿರುತ್ತದೆ. ಮತ್ತು ಪ್ರಭುವಿನ ಕೃಪೆಯೇ ನಮ್ಮ ಆಶ್ರಯ. ಹೌದು, ಶಿಲುಬೆಯಲ್ಲಿ ನಮಗೆ ಆಶ್ರಯ ನೀಡಿದ್ದಾನೆ ಪ್ರೇರೆ. ಮತ್ತು ಸಮಾಧಿಯಾಗಿ ಮರಣಿಸಿ, ಶಿಲುಬೆಯಲ್ಲಿ ಮರಣಿಸಿ ಸಮಾಧಿಯಾಗಿ ಮೂರನೇ ದಿನ ಸಮಾಧಿಯಿಂದ ಎದ್ದೇಳುವ ಮೂಲಕ ಮೃತ್ಯುಂಜಯನಾದ ತನ್ನ ಆತ್ಮವನ್ನು ತಂದೆ ಬಳಿಯಿಂದ, ತಂದೆಯಲ್ಲಿ ಒಂದಾಗಿ ತನ್ನ ಆತ್ಮವನ್ನು ಕಳಿಸಿಕೊಟ್ಟಿದ್ದಾನೆ ಪ್ರೇರೆ. ಆ ಆತ್ಮವೇ ನಮಗೆ ಆಶ್ರಯ ಮತ್ತು ಅಭಿಷೇಕ ಆಗಿದೆ ಪ್ರೇರೆ. ಅಭಿಷೇಕವು ನಿಮ್ಮಲ್ಲಿರುವುದಾದರೆ ಇತರರ ಬೋಧನೆ ನಿಮಗೆ ಅವಶ್ಯಕತೆ ಇಲ್ಲ. ಏಕೆಂದರೆ ಆ ಅಭಿಷೇಕವು ನಿಮಗೆ ಮಾತನಾಡುತ್ತದೆ, ಬೋಧಿಸುತ್ತದೆ. ಅದರಲ್ಲಿ ನೆಲೆಗೊಂಡಿರ್ರಿ, ಅದು ಸತ್ಯವಾಗಿದೆ, ಸುಳ್ಳಲ್ಲ. ಯೋಹಾನನ ಒಂದನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಪ್ರೇರೆ. ದೇವರ ವಾಕ್ಯವೇ ನಮ್ಮ ಆಶ್ರಯ, ಆತನ ಕೃಪೆಯೇ ನಮಗೆ ಅಭಿಷೇ ನಮ್ಮ ಆತ್ಮಕ್ಕೆ ಅಭಿಷೇಕ, ಆತನ ಕೃ ಪ್ರಭುವಿನ ಕೃಪೆಯೇ ನಮ್ಮ ಜೀವನ ಆಧಾರ ಪ್ರೇರೆ. ಮತ್ತು ಪ್ರಭುವಿನ ಸೌಂದರ್ಯ ಯೆರೂಸಲೇಮ್ ಪ್ರೇರೆ, ಪರಲೋಕ. ಅಂದರೆ ಹೃದಯದಲ್ಲಿ ಕಳವಳಗೊಳ್ಳಬೇಡಿರಿ, ನಾನು ಹೋಗುತ್ತಿದ್ದೇನೆ.
ತಂದೆಯ ಮನೆಯಲ್ಲಿ ಅನೇಕ ನಿವಾಸ ಸ್ಥಾನಗಳಿವೆ, ಕೊಠಡಿಗಳು ಸಿದ್ಧ ಮಾಡಿ ಬರುವುದಕ್ಕೆ ಹೋಗುತ್ತಿದ್ದೇನೆ. ಸಿದ್ಧ ಮಾಡಿದ ಕೂಡಲೇ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಹಾಗಿಲ್ಲದ ಪಕ್ಷದಲ್ಲಿ ನಿಮಗೆ ಹೇಳುತ್ತಿದ್ದೆ, ಇವೇ ಪರಲೋಕ ತಂದೆಯ ಆಸ್ಥಾನದಲ್ಲಿ ರಾಜಾದಿರಾಜನ ಮಹಾರಾಜನ ಪಟ್ಟಣದಲ್ಲಿ ಸ್ಥಾನ ಸ್ಥಳವಿದೆ, ಸಿದ್ಧ ಮಾಡಲು ಹೋಗುತ್ತಿದ್ದೇನೆ ನಿಮಗೆ ಸ್ಥಳವನ್ನು, ಮನೆಯನ್ನು. ಹೌದು ಪ್ರಿಯರೇ, ಬಂದು ಕರೆದುಕೊಂಡು ಹೋಗುತ್ತೀನಿ ಎಂದಿದ್ದಾನೆ ಆ ಸೌಂದರ್ಯವುಳ್ಳ ನೂತನ ಯೆರೂಸಲೇಮಿಗೆ ಪ್ರಿಯರೇ. ಮತ್ತು ಪ್ರಭುವಿನ ಪರಿಪೂರ್ಣತೆ ಸಿಯೋನ್ ಶಿಖರ. ಹೌದು, ದೇವರಿಗೆ ಇನ್ನೂ ಅತಿ ಪ್ರಿಯರಾದವರು ಅಂದರೆ ಜ್ಯೇಷ್ಠ ಪುತ್ರರು ಯೇಸುವಿನಂತೆ ಆಗಬೇಕೆಂದು ಹೋರಾಡಿ ತ್ಯಾಗ ಜೀವಿತ, ಸಮರ್ಪಣೆ ಜೀವಿತ, ಉಪವಾಸ ಸತ್ಯಾಗ್ರಹಗಳಿಂದ ಯೇಸುವನ್ನೇ ಹೋಲಿ ಜೀವಿಸಿದವರು ಜ್ಯೇಷ್ಠ ಪುತ್ರರ ಸಭೆಯಾಗಿದ್ದಾರೆ ಪ್ರಿಯರೇ. ಅವರು ಆ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡುತ್ತೇವೆ, ರಕ್ಷಣೆ ಹೊಂದಿದವರ ಉತ್ಸವ ಗೀತೆ. ಅವರು ಮನುಷ್ಯ ಕುಲದವರಲ್ಲೆಲ್ಲ ದೇವಜನರಾಗಿ ಭೂಮಿಯಲ್ಲೆಲ್ಲ ಆರಿಸಿಕೊಂಡವರು, ಶ್ರೇಷ್ಠರಾಗಿ ಅವರು ದೇವಜನರಾಗಿ ವಿಶೇಷವಾಗಿ ಆರಿಸಲ್ಪಟ್ಟವರು ಸಿಯೋನ್ ಪರ್ವತದಲ್ಲಿದ್ದವರು. ಅವರ ಬಾಯಲ್ಲಿ ಸುಳ್ಳು ಕಂಡು ಬರಲಿಲ್ಲ. ಅವರು ಕನ್ಯೆಯರಂತೆ ನಿಷ್ಕಳಂಕರು. ಹೌದು ಪ್ರಿಯರೇ, ಅವರು ಆ ಯೇಸು ಹೋದಡೆಯಲ್ಲೆಲ್ಲ ಹೋಗುತ್ತಿದ್ದರು. ಹೌದು, ಯೇಸು ಹೇಳಿದಾನೆ ಪ್ರಿಯರೇ, ನನ್ನನ್ನು ವಿಶ್ವಾಸಿಸುವವನು ನಾನು ಮಾಡುವ ಕಾರ್ಯಗಳನ್ನು ತಾನು ಮಾಡುತ್ತಾನೆ, ಅಷ್ಟೇ ಏಕೆ ಅವುಗಳಿಗಿಂತ ಮಿಗಿಲಾದವುಗಳನ್ನು ಮಾಡುತ್ತಾನೆ ಎಂದಿದ್ದಾನೆ. ಹೌದು, ಕಾರ್ಯ ಅಂದರೆ ವಾಕ್ಯ ಬೋಧನೆ ಆಗಿರ್ಬೋದು, ಅದ್ಭುತ ಸೂಚಕ ಮಹತ್ಕಾರ್ಯ ಆಗಿರ್ಬೋದು, ದೆವ್ವಗಳನ್ನು ಬಿಡಿಸುವ ಅಧಿಕಾರ ಆಗಿರ್ಬೋದು, ಅಧಿಕಾರವಾಣಿಯಿಂದ ಶಾಸ್ತ್ರಿಗಳ ಪರಿಸಾಯರಂತೆ ಬೋಧಿಸದೆ ಅಧಿಕಾರವಾಣಿಯಿಂದ ಬೋಧಿಸುವುದಾಗಿರ್ಬೋದು, ಹಾಗೂ ಕರುಣೆಯಿಂದ ಆ ಕುರುಬನಿಲ್ಲದ ಕುರಿಗಳಂತಿರುವ ಜನರನ್ನು ಕರುಣಿಸಿದ್ದಾಗಿರ್ಬೋದು. ಹೌದು ಪ್ರಿಯರೇ, ಹೀಗೆ ಪ್ರಭು ಆ ಪರಿಪೂರ್ಣನಾಗಿದ್ದಾನೆ ಪ್ರಿಯರೇ. ಆ ಪರಿಪೂರ್ಣವಾದ ಸಿಯೋನ್ ಶಿಖರ ಅಂದರೆ ಪರಲೋಕದಲ್ಲಿ ಮತ್ತೊಂದು ಸ್ಥಳ ಸಿಯೋನ್ ಶಿಖರ. ಎತ್ತರದಲ್ಲಿ ಸಿಯೋನ್ ಶಿಖರ, ಉತ್ತರದಲ್ಲಿ ಸೌಂದರ್ಯವುಳ್ಳದು ಪ್ರಿಯರೇ ಎಂದು ಹೇಳಿ ವಾಕ್ಯದಲ್ಲಿದೆ. ಹೀಗೆ ಪ್ರಭುವಿನ ಪರಿಪೂರ್ಣತೆ ನನ್ನ ಜೀವಿತ ಗಮ್ಯ, ನಮ್ಮೆಲ್ಲರ ಜೀವಿತ ಗಮ್ಯ ಪ್ರಭುವಿನ ಪರಿಪೂರ್ಣತೆ ಪ್ರಿಯರೇ. ಆ ಬಿತ್ತುವುದಕ್ಕೆ ಬಿ ಯಾರು ರೈತನು ಹೊರಡುತ್ತಾನೆ, ಯೇಸು ಹೇಳಿದ್ದಾನೆ, ಒಬ್ಬ ರೈತನು ಬಿತ್ತುವುದಕ್ಕೆ ಹೊರಟು ಹೋದನು. ಬಿತ್ತುವಾಗ ಕೆಲವು ಬೀಜ ಕಾಲ್ದಾರಿಯಲ್ಲಿ, ಕೆಲವು ಬೀಜ ಬಂಡೆ ನೆಲದ ಮೇಲೆ, ಕೆಲವು ಬೀಜ ಮುಳ್ಳು ಪೊದೆಗಳಲ್ಲಿ, ಕೆಲವು ಬೀಜ ಫಲವತ್ತಾದ ಒಳ್ಳೆ ನೆಲದಲ್ಲಿ ಬಿದ್ದವು. ಆದರೆ ಒಳ್ಳೆ ನೆಲದಲ್ಲಿ ಬಿದ್ದ ಬೀಜವೇ ನೂರಕ್ಕೆ ನೂರು, ನೂರಕ್ಕೆ ಅರವತ್ತು, ನೂರಕ್ಕೆ ಮೂವತ್ತರಷ್ಟು ಫಲ ಫಲಿಸಿದವು, ಫಲ ಕೊಟ್ಟವು. ಆದರೆ ಕಾಲ್ದಾರಿಯಲ್ಲಿ ಬಿದ್ದ ಬೀಜ ಪಕ್ಷಿಗಳು ಬಂದು ತೆಗೆದುಕೊಂಡು ಹೋದವು. ಬಂಡೆ ನೆಲದ ಬಿದ್ದ ಬಿದ್ದ ಬೀಜ ಅದರ ಬೇರು ಆಳಕ್ಕೆ ಇಳಿಯದೆ, ಸೂರ್ಯನು ತಲೆ ಮೇಲೆ ಬರಲು ಅದರ ಬೇರು ಆಳಕ್ಕೆ ಇಳಿಯದೆ ಬಂಡೆ ಅಡ್ಡ ಬಂದಿದ್ದರಿಂದ ಒಣಗಿ ಹೋಯಿತು. ಮೂರನೇ ಬೀಜ ಮುಳ್ಳು ಪೊದೆಗಳಲ್ಲಿ ಬಿದ್ದ ಬೀಜ, ಅದು ಬೆಳೆದು ದೊಡ್ಡದಾಯಿತು, ಕಾ ಹೂವು ಕಾಯಿ ಬಿಟ್ಟವು, ಹಣ್ಣಾದವು. ಹಣ್ಣು ಮಾಗುವ ಕಾಲದಲ್ಲಿ ಆ ಮುಳ್ಳುಗಳು ಬಂದು ಅದನ್ನು ಅದಿಯುಂಬಿಟ್ಟವು. ಹಣ್ಣು ಅಂದರೆ ಪಕ್ವವಾಗದಂತೆ, ಹಣ್ಣಾಗದಂತೆ. ಹೌದು ಪ್ರಿಯ, ಲೋಕ ಚಿಂತೆ, ಐಶ್ವರ್ಯದ ವ್ಯಾಮೋಹ, ಹೌದು, ಲೋಕ ನಡವಳಿಕೆ, ಹಣದ ವ್ಯಾಮೋಹ, ಹಣದ ವ್ಯಾಮೋಹ ಎಲ್ಲ ರೀತಿ ಕೆಡುಕಿಗೆ ಮೂಲ ಕಾರಣ. ಹಣಗಳಿಕೆಗೆಂದೇ ಅನೇಕರು ಹಾಳಾಗಿ ಹೋದರು. ಹೌದು ಪ್ರಿಯರೇ, ಯೇಸು ಹೇಳ್ತಾನೆ, ಶ್ರೀಮಂತನು ಆ ಸ್ವರ್ಗ ಅಂದರೆ ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆ ಸೂಜಿ ಕಣ್ಣಿನಲ್ಲಿ ಹೋಗುವುದು ಸುಲಭ ಎಂದಿದ್ದಾನೆ ಪ್ರಿಯರೇ. ಶ್ರೀಮಂತರು, ನಾವು ಅನೇಕ ಜನರನ್ನು ನೋಡ್ತೇವೆ, ಶ್ರೀಮಂತರಾಗುವುದು ತಪ್ಪಲ್ಲ, ಕೆಟ್ಟದ್ದು ಕೆಟ್ಟತನದಿಂದ ಗಳಿಸಿಕೊಳ್ಳುವುದು ತಪ್ಪು. ಅಲ್ಲಿ ಯೇಸು ಹೇಳ್ತಿದ್ದಾನೆ ಪ್ರಿಯರೇ, ಹಣ ದೇವರ ರಾಜ್ಯಕ್ಕೆ ಅಡಚಣೆ ಉಂಟು ಮಾಡುತ್ತದೆ. ನಿನಗಿರುವುದನ್ನೆಲ್ಲ ಮಾರಿ ಬಂದು ಆ ಹೊಲವನ್ನು ಕೊಂಡುಕೋ. ಯೇಸು ಎಂಬ ಹೊಲವನ್ನು, ಯೇಸು ಕೊಡುವ ಪವಿತ್ರ ಆತ್ಮ ಎಂಬ ಹೊಲವನ್ನು, ಆ ನಿಧಿಯನ್ನು. ಹೌದು ಪ್ರಿಯರೇ, ಹೀಗೆ ನಮ್ಮ ಬದುಕನ್ನೆಲ್ಲ ಮಾರಿ ಬಂದಾಗ ಮಾತ್ರ ನಿತ್ಯ ಜೀವ. ಇವತ್ತು ಅನೇಕ ಸಭೆಗಳಿಗೆ ಜನ ಬರುತ್ತಾರೆ, ಆದರೆ ನಿತ್ಯ ಜೀವಕ್ಕೋಸ್ಕರ ಯಾರಾದರೂ ಬರುತ್ತಾರಾ ಎಂದರೆ ಪ್ರಶ್ನೆ ಪ್ರಿಯರೇ. ನಾವು ಸಂಡೇ ಇದೆ ಅಥವಾ ಸಬ್ಬತ್ ದಿನ ಇದೆ, ಹಾಂ ಭಾಳ ದಿನ ಆಯಿತು ಬಂದಿಲ್ಲ ದೇವಾಲಯಕ್ಕೆ ಎಂದೇ ಬರುತ್ತೆ ಹೊರತು, ಆ ಐಶ್ವರ್ಯವಂತ ಯುವಕ ಯೇಸುವಿನ ಬಳಿಗೆ ಓಡಿ ಬಂದು ಮೊಣಕಾಲೂರಿ, ಗುರುವೇ, ಒಳ್ಳೆ ಬೋಧಕನೇ, ನಿತ್ಯ ಜೀವವನ್ನು ಪಡೆಯುವುದಕ್ಕೆ ನಾನು ಏನು ಮಾಡಬೇಕು? ಅಮರ ಜೀವನ ಪಡೆಯಬೇಕಾದರೆ ನಾನು ಏನು ಮಾಡಬೇಕೆಂದು ಕೇಳಿದಾಗ, ಈ ಆಜ್ಞೆಗಳನ್ನು ನೆರವೇರಿಸು, ದೇವರ ಹತ್ತು ಆಜ್ಞೆಗಳು, ನಿತ್ಯ ಜೀವ ದೊರಕುತ್ತದೆ ಎಂದು ಹೇಳ್ತಾನೆ. ಆದರೆ ಆ ಯುವಕನು ಹೇಳ್ತಾನೆ, ಸ್ವಾಮಿ, ಚಿಕ್ಕಂದಿಂದ ಎಲ್ಲ ನೆರವೇರಿಸಿದ್ದೇನೆ, ಏನು ಕಡಿಮೆ ಆಗಿದೆ ಅಂತ ಪ್ರಶ್ನಿಸುತ್ತಾನೆ ಯೇಸುವನ್ನು. ಆ ರೀತಿ ಯೇಸುವನ್ನು ಯೇಸುವಿನ ಬಳಿಗೆ ಬರುತ್ತಾನೆ. ಯೇಸು ಆತನ ಪ್ರೀತಿಯನ್ನು ನೋಡಿ, ನಿನಗೆ ಒಂದು ಕಡಿಮೆ ಆಗಿದೆ, ನಿನ್ನ ಅಪಾರ ಆಸ್ತಿಪಾಸ್ತಿ ಇದೆ, ಆ ಆಸ್ತಿಪಾಸ್ತಿ ಮಾರಿ ಬಂದು ನನ್ನ ಹಿಂಬಾಲಿಸು, ದೇವರ ರಾಜ್ಯದಲ್ಲಿ, ಪರಲೋಕದ ಸ್ವರ್ಗದಲ್ಲಿ ನಿನಗೆ ಅಪಾರ ಸಂಪತ್ತು ಆಸ್ತಿ ಇರುತ್ತದೆ ಎಂದು ಹೇಳಿದಾಗ ಆ ಮುಖ ಬಾಡಿದಾತನಾಗಿ ಹೊರಟು ಹೋಗುತ್ತಾನೆ ಪ್ರೇರೆ. ಆತ ಪ್ರಯತ್ನ ಮಾಡಿದ, ಆದರೆ ಹಿಂದಿನವರಾದರು ಯೇಸುವಿನ ವಿಶ್ವಾಸಿಗಳಾಗಿ ಮುಂದುವರಿಯುತ್ತೇ ಹೊರತು ನಿತ್ಯ ಜೀವಕ್ಕಾಗಿ ಪ್ರಯತ್ನ ಮಾಡುತ್ತಿಲ್ಲ ಪ್ರೇರೆ. ಅವುಗಳನ್ನು ಗಳಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನ ಮಾಡುತ್ತಿದ್ದೇವೆ. ನಾವು ಇಬ್ರಿಯರ ಗ್ರಂಥ ಒಂಬತ್ತನೇ ಅಧ್ಯಾಯ ಹದಿನೈದನೇ ವಾಕ್ಯ ಇರಬಹುದು ಪ್ರೇರೆ, ಬಹುಶಃ ಅಲ್ಲಿ ಆ ಕ್ರಿಸ್ತ ಯೇಸುವನ್ನು ವಿಶ್ವಾಸುವುದಾದರೆ ಇಹಲೋಕದ ಅಂದರೆ ಇಹಲೋಕದ ಅವಶ್ಯಕತೆಗಳಿಗೆ ಕ್ರಿಸ್ತೇಸುವಿನಲ್ಲಿರುವ ವಿಶ್ವಾಸ ಲೋಕ ಸಂಬಂಧವಾದದ್ದಾದರೆ ಲೋಕದಲ್ಲಿ ನಿಮಗಿಂತ ನಿರ್ಭಾಗ್ಯವಂತರು ಯಾರೂ ಇಲ್ಲ.
ಹೌದು ಪ್ರಿಯರೇ, ಅನೇಕ ಭಕ್ತರು ವಿಶ್ವಾಸಿಗಳು ತಮಗಿದ್ದಿದ್ದನ್ನೆಲ್ಲ ಮಾರಿ ತೆಗೆದುಕೊಂಡು ಬಂದು ಅಪೊಸ್ತಲರ ಪಾದದಲ್ಲಿ ಇಡುತ್ತಿದ್ದರು. ಕಾರಣ, ಅಪೊಸ್ತಲರು ನಂಬಿಗಸ್ತರಾಗಿದ್ದರು. ಅವರ ಮುಖಾಂತರ ದೇವರ ಅದ್ಭುತ ಸೂಚಕ ಮಹತ್ಕಾರ್ಯಗಳನ್ನು ಮಾಡುತ್ತಿದ್ದನು. ಅವರು ಮದುವೆಯಾಗದೆ ಅಥವಾ ಪರಿಶುದ್ಧರಾಗಿ, ಪಾಪದ ಇಚ್ಛೆ ಇಲ್ಲ ಇಲ್ಲದವರಾಗಿ, ಕಣ್ಣಿನಾಶೆ ಶರೀರದಾಶೆ ಬದುಕು ಬಾಳಂಡಂಬ ಇಲ್ಲದವರಾಗಿ, ಹೌದು ಪ್ರಿಯ, ಅನ್ಯ ಜನರ ಮಧ್ಯೆ ಶುದ್ಧ ನಡವಳಿಕೆ ಉಳ್ಳವರಾಗಿ ನೂತನ ಸೃಷ್ಟಿಯಾಗಿದ್ದರು. ಇದನ್ನು ಗುರುತಿಸಿದ ಅಂದಿನ ಸಭೆ, ಮೊದಲನೇ ಶತಮಾನದ ಸಭೆ, ತನ್ನ ಆಸ್ತಿಪಾಸ್ತಿನೆಲ್ಲ ಮಾರಿ ಆ ಯೇಸು ಎಂಬ ಹೊಲವನ್ನು ಕೊಂಡುಕೊಳ್ಳಲು, ಯೇಸು ಕೊಡುವ ಪರಿಶುದ್ಧಾತ್ಮನ ವರವನ್ನು, ನಿತ್ಯ ಜೀವವನ್ನು ಕೊಂಡುಕೊಳ್ಳಲು, ನಿಧಿಯನ್ನು ಪಡೆಯಲು ತಮ್ಮ ಆಸ್ತಿಪಾಸ್ತಿಗಳನ್ನು ಮಾರಿದರು ಪ್ರೇರೆ. ಅಪೊಸ್ತಲರ ಕಾಲಲ್ಲಿಟ್ಟರು. ಇಂದಿನವರು ಸಭೆಯ ಬೋಧಕರಿಗೆ ಯಾಕೆ ಇಡುವುದಿಲ್ಲ ಅಂದರೆ ಅವರು ನಂಬಿಗಸ್ತರಾಗಿ ಕಂಡು ಬರುತ್ತಿಲ್ಲ ಅವರಿಗೆ. ಯಾಕಂದರೆ ವಿಶ್ವಾಸಿಗಳಿಗೂ ಕೂಡ ದೇವರ ವಾಕ್ಯ ಗೊತ್ತಿದೆ, ವಿಶ್ವಾಸಿಗಳಲ್ಲಿ ಕೂಡ ಅಭಿಷೇಕ ಪಡೆದವರಿದ್ದಾರೆ. ಅಂದು ನಾವು ಅಪೊಸ್ತಲ ಸುವಾರ್ತೆ ಸಾರುವಾಗ ಸ್ಟೆಫನನೆಂಬ ವಿಶ್ವಾಸಿ ದೇವರ ಆತ್ಮನಿಂದ ತುಂಬಿದಾತನಾಗಿದ್ದನು ಪ್ರೇರೆ. ಪವಿತ್ರಾತ್ಮ ಭರಿತನು, ಜ್ಞಾನ ಸಂಪನ್ನನು, ಸಂಭಾವಿತನಾಗಿದ್ದ ಸ್ಟೆಫನ. ಆತ ಅದ್ಭುತ ಸೂಚಕ ಕಾರ್ಯಗಳನ್ನು, ಮಹತ್ಕಾರ್ಯಗಳನ್ನು ಮಾಡುತ್ತಿದ್ದ ಸಮ ಜನರ ಮುಂದೆ. ವಿಶ್ವಾಸಿ ಆತ. ಹೌದು ಪ್ರೇರೆ. ಆತ ಸಭೆಯವರಿಗೆ ಉಪಚಾರ ಮಾಡಲು ನೇಮಿಸಿದ್ದ ಹನ್ನೆರಡು ಜನರ ಮಧ್ಯೆ ಆತ ಒಬ್ಬತಾಗಿದ್ದ. ಆತನು ದೇವದೂತನಂತೆ ಪ್ರಕಾಶಿಸಿದ ಪ್ರೇರೆ, ವಿಶ್ವಾಸಿಯಾಗಿದ್ದು. ಹೌದು ಪ್ರೇರೆ. ಇಂದು ನಾವು ಬೋಧಕರಾದರೂ ಕೂಡ ವಿಶ್ವಾಸಿಗಿಂತಲೂ ಕಡೆಯವರಾಗಿರುತ್ತೇವೆ. ಅಂದರೆ ಕೆಲವರು ನಾವು ಸರಿಪಡಿಸಿಕೊಳ್ಳಬೇಕಾಗಿದೆ ಪ್ರೇರೆ. ಯಾಕಂದರೆ ನಾವು ಪೇತ್ರನ ಪತ್ರಿಕೆಯನ್ನು ನೋಡುತ್ತೇವೆ, ಬಹುಮಂದಿ ಬೋಧಕರಾಗಬೇಡಿರಿ, ಏಕೆಂದರೆ ಬೋಧಕರಿಗೆ ಕಠಿಣವಾದ ತೀರ್ಪು ಕಾದಿದೆ. ಹೌದು, ಯಾಕೆಂದರೆ ಬೋಧಕರಾದ ನಾವು ಅನೇಕ ವಿಷಯಗಳಲ್ಲಿ ತಪ್ಪುವುದುಂಟು. ಒಬ್ಬ ನಾಲಿಗೆಯಲ್ಲಿ ತಪ್ಪದಿದ್ದರೆ ಕಣ್ಣಿನ ವಿಷಯದಲ್ಲಿ ತಪ್ಪಬಹುದು, ಕಣ್ಣಿನ ವಿಷಯದಲ್ಲಿ ತಪ್ಪದಿದ್ದರೆ ಆ ನಡತೆಯ ವಿಷಯದಲ್ಲಿ ತಪ್ಪಬಹುದು. ಹೌದು ಪ್ರೇರೆ. ಹೀಗೆ ನಾವು ಎಚ್ಚರವಾಗಬೇಕಾಗಿದೆ ಪ್ರೇರೆ. ಯೇಸು ನಾಮದಲ್ಲಿ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ದಯಪಾಲಿಸುತ್ತಾನೆ. ಭಾಳ ಸಮಯವಾಯಿತು ಪ್ರೇರೆ. ನಮ್ಮ ಅಂಶ ಹಾಂ ಆ ದೃಢವಾದ ನಂಬಿಕೆ. ಹೌದು, ನಾವು ಹಿಂದಿನ ವಾಕ್ಯ ಭಾಗದಲ್ಲಿ ನೋಡಿದೆವು, Romans chapter fifteen verse one ಒಂದರಿಂದ ಹದಿನಾಲ್ಕರವರೆಗೆ ಪ್ರೇರೆ, ಒನ್ ಟು ಫೋರ್ಟೀನ್ತ್ ವರ್ಡ್. ಇಲ್ಲಿ ನೋಡಿಕೊಂಡೆವು ಏನೆಂದರೆ ದೃಢವಾದ ನಂಬಿಕೆ ಉಳ್ಳವರು ಹೇಗಿರುತ್ತವೆ ಎಂದು ಹೇಗಿರುತ್ತಾರೆಂದು. ಒಂದರಿಂದ ನೋಡಿದರೆ, ದೃಢವಾದ ನಂಬಿಕೆಯುಳ್ಳ ನಾವು ನಮ್ಮ ಸುಖವನ್ನು ನೋಡಿಕೊಳ್ಳದೆ ದೃಢವಿಲ್ಲದವರ ಅನುಮಾನಗಳನ್ನು ಸಹಿಸಿಕೊಳ್ಳಬೇಕು. ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ನೆರೆಯವನ ಹಿತವನ್ನು ಭಯಭಕ್ ಭಯಭಕ್ತಿ ವೃದ್ಧಿಯನ್ನು ಅಪೇಕ್ಷಿಸುವನಾಗಿ ಅವನ ಸುಖವನ್ನು ನೋಡಿಕೊಳ್ಳಬೇಕು. ಹೌದು ಪ್ರಿಯರೇ, ಯಾಕೆಂದರೆ ಕ್ರಿಸ್ತನು ಸಹ ತನ್ನ ಸುಖವನ್ನು ನೋಡಿಕೊಳ್ಳಲಿಲ್ಲ. ದೇವರೇ, ನಿನ್ನನ್ನು ದೂಷಿಸಿದವರ ದೂಷಣೆಗಳು ನನ್ನ ಮೇಲೆ ಬಂದವು ಎಂಬುದಾಗಿ ಬರೆದಿರುವಂತೆ ಯೇಸುವಿಗೆ ಸಂಭವಿಸುತ್ತೆ ಪ್ರಿಯರೇ. ಕಾರಣ ಯೇಸು ದೇವರಲ್ಲಿ ದೃಢವಾದ ನಂಬಿಕೆಯುಳ್ಳಾತನಾಗಿದ್ದ, ನಂಬಿಕೆಗೆ ವಿಶ್ವಾಸವನ್ನು ಹುಟ್ಟಿಸಿ ವಿಶ್ವಾಸವನ್ನು ಪೂರೈಸುವ ಕರ್ತನಾಗಿದ್ದ ಪ್ರಿಯರೇ. ಹೌದು, ನಾವು ಕೂಡ ವಿಶ್ವಾಸವನ್ನು ಹುಟ್ಟಿಸಿ ವಿಶ್ವಾಸವನ್ನು ಪರಿಪೂರ್ಣಗೊಳಿಸುವ ಕ್ರಿಸ್ತ ಯೇಸುವಿನಲ್ಲಿ ನೋಡುತ್ತಾ, ಯೇಸುವನ್ನು ನೋಡುತ್ತಾ ಸ್ಥಿರಚಿತ್ತದಿಂದ ಓಡೋಣ ಪ್ರಿಯರೇ. ವಿಶ್ವಾಸ ಪಂದ್ಯದಲ್ಲಿ ಯೇಸು ಓಡಿ ಮುಗಿಸಿದ್ದಾನೆ. ಆ ಪೌಲನು ಕೂಡ ಹೇಳ್ತಿದ್ದಾನೆ, ನನ್ನ ವಿಶ್ವಾಸವನ್ನು ಕಾಪಾಡಿಕೊಂಡಿದ್ದೇನೆ. ಹೌದು, ನನ್ನ ಓಟವನ್ನು ಮುಗಿಸಿದ್ದೇನೆ, ನನ್ನ ವಿಶ್ವಾಸವನ್ನು ಕಾಪಾಡಿಕೊಂಡಿದ್ದೇನೆ. ಇನ್ನು ನನಗೆ ಉಳಿದಿರುವುದು ಒಂದೇ, ಜೀವದ ಜಯಮಾಲೆ. ಆ ಜೀವದ ಜಯಮಾಲೆಯನ್ನು ಆ ದಿನದಲ್ಲಿ ನೀತಿವಂತ ನ್ಯಾಯಾಧೀಶನಾದ ಯೇಸು ಕ್ರಿಸ್ತನು ನನಗೆ ದಯಪಾಲಿಸುತ್ತಾನೆ. ನನ್ನಂತೆ ಆತನನ್ನು ಪ್ರೀತಿಸುವ, ಆತನಿಗಾಗಿ ವಿಶ್ವಾಸ ಪಂದ್ಯದಲ್ಲಿ ಓಡಿ ಜಯ ಹೊಂದುವ, ವಿಶ್ವಾಸ ಕಾಪಾಡಿಕೊಳ್ಳುವ ಪ್ರತಿಯೊಬ್ಬನಿಗೂ ದಯಪಾಲಿಸುತ್ತಾನೆ ಎಂದಿದ್ದಾನೆ. ಹೌದು ಪ್ರಿಯರೇ, ನಾವು ಇನ್ನೊಂದು ವಾಕ್ಯ ನೋಡುವುದಾದರೆ ಯೇಸುವೆ ಸ್ತೋತ್ರ. ಅದೇ ರೋಮಪತ್ರಿಕೆ ಹದಿನೈದನೇ ಅಧ್ಯಾಯ ಹದಿಮೂರನೇ ವಾಕ್ಯ ಪ್ರಿಯರೇ. Romans chapter fifteen verse thirteenth word. ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದ ಉಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ ನೀವು ಪವಿತ್ರಾತ್ಮನ ಮೂಲಕ ಬಲಗೂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನುಗ್ರಹಿಸಲಿ. ಏನು ಪ್ರಿಯರೇ, ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದ ಉಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು. ದೇವರು ನಿರೀಕ್ಷೆಗೆ ಮೂಲನಾಗಿದ್ದಾನಂತ ಪ್ರಿಯರೇ. ಆ ನಿರೀಕ್ಷೆಗೆ ಮೂಲನಾಗಿರುವ ದೇವರು ನಂಬಿಕೆಯಿಂದ ಉಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು ನಮಗೆ ಪರಿಪೂರ್ಣವಾಗಿ ದಯಪಾಲಿಸುತ್ತಾನಂತ. ಅಂದರೆ ಮೊದಲನೇದಾಗಿ ದೇವರು ನಮ್ಮ ನಿರೀಕ್ಷೆಗೆ ಮೂಲನಾಗಿದ್ದಾನೆ ಎಂದು ವಿಶ್ವಾಸಿಸಬೇಕು. ಆಗ ನಂಬಿಕೆ ಉಂಟಾಗುತ್ತದೆ ಪ್ರಿಯರೇ. ನಂಬಿಕೆಯಿಂದ ಉಂಟಾಗುವ ಸಂತೋಷ, ಮನಃಶಾಂತಿ ನಮಗೆ ಪರಿಪೂರ್ಣವಾಗಿ ದಯಪಾಲಿಸುತ್ತಾನೆ ಪ್ರಭು. ಮತ್ತು ನೀವು ಪವಿತ್ರಾತ್ಮನ ಬಲಗೂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನುಗ್ರಹಿಸುತ್ತಾನೆ. ನಾವು ಯಾವಾಗ ನಂಬಿಕೆಯಿಂದ ಉಂಟಾಗುವ ದೃಢವಾದ ನಂಬಿಕೆ ಇಡುತ್ತೇವೆ ಯೇಸುವಿನಲ್ಲಿ, ಆಗ ನಮಗೆ ಸಂತೋಷ ಉಂಟಾಗುತ್ತದೆ ಪ್ರಿಯರೇ, ಮನಃಶಾಂತಿ ಉಂಟಾಗುತ್ತದೆ ಮತ್ತು ಪರಿಪೂರ್ಣವಾಗಿ ದಯಪಾಲಿಸುತ್ತಾನೆ. ಹೇಗೆ ಪ್ರಭು? ನಾವು ಪವಿತ್ರಾತ್ಮನ ಬಲಗೂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನುಗ್ರಹಿಸುತ್ತಾನೆ. ಇಲ್ಲಿ ಪವಿತ್ರಾತ್ಮನ ಬಲ ಕೂಡ ಹೇಳಲಾಗಿದೆ ಪ್ರಿಯರೇ. ನಾವು ನಂಬಿಕೆಯಿಂದಿರುವಾಗ ಸಂತೋಷ, ಮನಃಶಾಂತಿ ಪರಿಪೂರ್ಣವಾಗಿ ದೇವರು ಕೊಡುತ್ತಾನೆ ಮತ್ತು ಪವಿತ್ರಾತ್ಮನ ಬಲ ನೀಡುತ್ತಾನೆ. ನಿರೀಕ್ಷೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನುಗ್ರಹಿಸ್ತಾನೆ ಪ್ರೇರೆ. ಆತನಲ್ಲಿರುವ ನಿರೀಕ್ಷೆ ನಮ್ಮನ್ನು ನಾಚಿಕೆ ಪಡಿಸುವುದಿಲ್ಲ ಪ್ರೇರೆ. ಹೌದು, ಏಕೆಂದರೆ ಕರೆದಾತ ನಂಬಿಗಸ್ತನು, ತನ್ನ ಕಾರ್ಯವನ್ನು ಸಾಧಿಸುತ್ತಾನೆ. ನಾವು ಆತನ ಪರಿಶುದ್ಧತೆಯಲ್ಲಿ ಭಾಗಿಗಳಾಗಬೇಕೆಂದೇ ನಮ್ಮನ್ನು ಕರೆದಿದ್ದಾನೆ ಪ್ರೇರೆ. ಆತನ ಮೈ ಮೇಲೆ ಭಾಗಿಗಳಾಗಬೇಕೆಂದೇ ಕರೆದಿದ್ದಾನೆ. ಇನ್ನೊಂದು ವಾಕ್ಯ ನೋಡೋದಾದರೆ ಪ್ರೇರೆ, ಕೊನೆಯಲ್ಲಿ ಯೋಹಾನನ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯ, John chapter ಜಾ First John chapter three verse twenty three word. ಇಲ್ಲಿ ನೋಡುವುದಾದರೆ, ದೇವರ ಆಜ್ಞೆ ಯಾವುದೆಂದರೆ ನಾವು ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬಿ ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿರುತ್ತಾನೆ, ಆತನು ಅವನಲ್ಲಿ ನೆಲೆಗೊಂಡಿರುತ್ತಾನೆ. ನಮ್ಮಲ್ಲಿ ನೆಲೆಗೊಂಡಿರುವ ನೆಲೆಗೊಂಡಿದ್ದಾನೆಂದು ಆತನು ನಮಗೆ ಅನುಗ್ರಹಿಸಿದ ಆತ್ಮನಿಂದಲೇ ಬಲ್ಲೆವು. ಅದು ಪ್ರೇರೆ. ದೇವರ ಆಜ್ಞೆ ಯಾವುದೆಂದರೆ ನಾವು ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬುವುದೇ, ನಂಬಿ ಯೇಸು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಒಬ್ಬರೊಬ್ಬರನ್ನೊಬ್ಬರು ಪ್ರೀತಿಸುವುದೇ, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ, ಆತನಲ್ಲಿ ನೆಲೆಗೊಂಡಿರುತ್ತೆ ಪ್ರೇರೆ. ಹೀಗೆ ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಯೇಸು ಎನ್ನುವುದಕ್ಕೆ ಕಾರ ಅರ್ಥ ಗುರುತು ದೇವರು ನಮಗೆ ಅನುಗ್ರಹಿಸಿದ ಆತ್ಮನಿಂದಲೇ ಅರ್ಥಕೊಳ್ಳುತ್ತೆ ಪ್ರೇರೆ. ಪ್ರೇರೆ, ಇಲ್ಲಿವರೆಗೆ ಕೆಲವು ದೃಢವಾದ ನಂಬಿಕೆ ಎನ್ನುವ ವಾಕ್ಯ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತ ಭೇಟಿಯಾಗೋಣ ಪ್ರೇರೆ. ಅಲ್ಲಿವರೆಗೆ ತಂದೆಯಾದ ದೇವರ ಪ್ರೀತಿ, ಯೇಸು ಕ್ರಿಸ್ತನ ಮಹಾಕೃಪೆ, ದೇವರಾತ್ಮನ ಶಕ್ತಿ, ಬಿಡುಗಡೆ, ಆಶೀರ್ವಾದ, ಜಯ, ನಿತ್ಯ ಜೀವ ನಿಮ್ಮೊಂದಿಗಿರಲಿ. ಆಮೇನ್, ಆಮೇನ್. Thank you.